ಹೋಗಿ ಇದು ಮಾಡೋದಕ್ಕಿಂತ ಮುಂಚೆ ಇವ್ರಿಗಂತ ಇನ್ನೂರು ವರ್ಷದ ಕೆಳ ಗೋಪಾಲದಾಸರು, ವಿಜಯದಾಸರು ಸಮಕಾಲಿಕರು, ಇವರು ಮಾನ್ವಿ ಜಗನ್ನಾಥ ದಾಸ್ ಮೂರು ಸಂಸದ.
ಬಂದು ಕಲ್ಲಿಗೆ ಹೋದ್ರು. ಆಮೇಲೆ ಚಿಂತ್ರಿಯವರಿಗೆ ಹಾಗೆ
ಗೋಪಾಲದಾಸರು ಐದು ಸ್ವಾಮಿಗಳು.
ಅದು ಇದು ಹೇರ್ಬಾವ್
ಐದು ಅಂದ್ರೆ ಪೂರ್ವಾಶ್ರಮದಾಗ ಅವರು ವೆಂಕಟ ರಾಮಾಚಾರ್ಯ ಅಂತ ಅವ್ರ ಹೆಸರು, ಐಜಿ ರಾಮ ವೆಂಕಟರಾಮಾಚಾರ್ಯ ಅಂತ ಹೇಳಿ.
ಅದು
ಅವ್ರಿಗೆ ಅವ್ರು ಇಬ್ಬರು ಕಲ್ತು ಬರ್ತಾರೆ ಇಲ್ಲಿಗೆ. ಇದಕ್ಕೆ ಚಿಂಚೋಳಿ ಇದು ಹರಿದ ಬಂದು ಕೃಷ್ಣಾನದಿಯಾಗ ಸ್ನಾನ ಮಾಡಿ ಹಂಗೆ ಬರ್ತಾರ.
ರಾಯ ರಾಯ
ಹುತ್ತಿಗೆ ಹುತ್ತು ನೋಡಿ ಅವ್ರು ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ತಾರೆ. ಯಾರು?
ರಾಯ
ಐಜಿ ಸ್ವಾಮಿಗಳು. ಹಾ, ಎದಕ್ಕೆ ಹುತ್ತಿಗೆ ನಮಸ್ಕಾರ ಮಾಡ್ತೀರಿ ಹಾವು ಅಂತಂದ್ರೆ, ಇಲ್ಲ ಇಲ್ಲಿ ಒಳಗೆ ಹನುಮಾನ್ ದೇವ್ರು ಇದ್ದಾರ,
ಅಲ್ಲೇ ಈಗ ಅದು ಲಕ್ಷ್ಮಣ
ಓ
ವ್ಯಾಸರ ಪ್ರತಿಷ್ಠ ಅಂತ ಹೇಳ್ತಾರೆ.
ಮತ್ತೆ ಏನ್
ಹೇಳಿದ್ರೆ ಮತ್ತೆ ಇನ್ನು ನಾವು ಇನ್ನು ಹನುಮಾನ್ ದೇವ್ರನ್ನ ಪೂಜೆ ಮಾಡೋಣ ಅಂತ ತೆಗೆದು ಎಲ್ಲ ಸ್ವಚ್ಛ ಮಾಡಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಇನ್ನ ನೂರೈವತ್ತು ವರ್ಷ ಆದ್ಮೇಲಕ್ಕ ಒಬ್ಬ ಮಹನೀಯ ಬರುವಂತಿದ್ದಾನ, ಅವ್ರಲಿಂತ ಆಗ್ಬೇಕಿದು, ನಮ್ಲಿಂತ ಅಲ್ಲದು, ಅದು ಭಗವತ್ ಸಂಕಲ್ಪ ಅಂತ ಹೇಳ್ತಾರೆ. ಅದು ಶೇಷದಾಸರು ಒಂದಕ್ಕೆ ಆಗಿದ್ದು. ಅಂದ್ಮೇಲಕ್ಕೆ ಇಲ್ಲಿ ಬಂದು ಇದು ಮಾಡ್ತಾರೆ. ಗಂಗಾ ತರ್ಸ್ಯಾರ ಮಲ್ಕಲ್ನಾಗ ಎಷ್ಟು ಎಷ್ಟು ವರ್ಷ ಅಲ್ಲಿ ತಪಸ್ಸು ಮಾಡ್ಯಾರ. ಅಲ್ಲಿ ಇದು ಮಾಡ್ಯಾರ, ಕ್ಷೇತ್ರ ಅನ್ನಕ್ಷೇತ್ರ ಇಟ್ಟಾರ.
ನೋಡ್ರಿ,
ಬಂದು ಬಂದವರು ಬಂದವರು ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡ್ಯಾರ. ಈ ವೆಂಕೋ ದೇವನ ವೆಂಕೋಬರಾಯರು ಅವ್ರಿಗೆಲ್ಲ ಪರಿವಾರ ಕರ್ಕೊಂಡು ಒಂದು ಇಪ್ಪತ್ತು ಜನ ಅಲ್ಲಿಗೆ ಬಂದಾರ ದಾಸರಾಜ ಬಳಿಗೆ. ಅವರು ಶಿಷ್ಯರು, ಅವ್ರು ಕೂಡ ಹೋಗಿ ನಮಸ್ಕಾರ ಮಾಡಿ, ಏನಪ್ಪ ಇಲ್ಲಿಗೆ ಬಂದಿರಿ ಅಂತ. ಇಲ್ಲ, ನಾವು ಕಾಶಿಗೆ ಹೋಗ್ಬೇಕಾಯ್ತ, ವಿಶ್ವೇತನ್ ವಿಶ್ವ ನಾಥನ ದರ್ಶನ ಮಾಡ್ಕೊಂಡು ಗಂಗಾ ಸ್ನಾನ ಮಾಡಿ ಬರ್ಬೇಕಂತ ಹೊಂಟೀವಿ ನಾವು ಅಂತಂದ್ರೆ, ಆ ಕಾಲದಾಗ ಕಾಶಿಗೆ ಹೋಗೋದು ಬಹಳ ಬಹಳ ತ್ರಾಸ ಐತಿ.
ವಿಶ್ವನಾಥ ಕಟ
ಈಗಿನ ವಿಚಾರ ಫೆಸಿಲಿಟೀಸ್ ಇದ್ದಿದ್ದಿಲ್ಲ. ಹೋದ್ ಮತ್ತೆ ಹೋದ ಮತ್ತೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಇತ್ತು. ಕಾಶಿಗೆ ಪೋ ತೆಲುಗುನಾಗ ಒಂದು ಸಾಮಿತದ, ಕಾಶಿಗೆ ಪೋಯಿನವಳು ಕಾಟಿಗೆ ಪೋಯಿನವಳು ఒకటే ಅಂತ ಹೇಳಿ. ಕಾಡಿಗೆ ಹೋದವರು ಕಾಶಿಗೆ ಹೋದವರು ಒಂದೇ ಅಂತ. ಹಂಗ ಇಲ್ಲಪ್ಪ ನೀವು ಅಷ್ಟು ದೂರ ಎದಕ್ಕೆ ಹೋಗ್ತೀರಿ, ನಾವು ಇಲ್ಲೇ ಇಲ್ಲೇ ವಿಶ್ವನಾಥ ಹಾನ ಸ್ವಯಂಭೂ ಬಂದು ಇಲ್ಲಿ ಇರ್ತಾನಂತ.
ನಾ ಇಲ್ಲೇ ಇದ್ದೇನೆ.
ಆತಂಗ ಕುರ್ಚಾಕ್ ಕುಡಿರ್ಬೇಕಾದ್ರೆ ಕೈಕಾಲು
ಹಾ?
ಸ್ವಲ್ಪ ಕಾಲು
ತೊಳ್ಕೊಂಡು ಒಳಗೆ ಹೋಗಿ ಮನ್ಯಾಗ ಹೋಗಿ ಬರ್ರಿ, ಹೋಗಿ ಮನ್ಯಾಗ ಬಾತ್ರೂಮ್ ಇದು, ನೀವು ಅಷ್ಟು ದೂರ ಹೋಗ್ಬೇಡ್ರಿ, ಇಲ್ಲೇ ವಿಶ್ವನಾಥನ ದರ್ಶನ ಮಾಡ್ಕೇರಿ ಅಂತಂತ.
ಆಯ್ತು.
ರುದ್ರದೇವರೇ ಸ್ವಯಂ ಬಂದಾರ ಈಗ ಈ ಕಲಿಯುಗದಾಗ ಇಲ್ಲಿಗೆ. ಅಂದ್ರೆ ಖರೇವೇ ನೀವು ನಮ್ ನಂಬುತ್ತೀವಿ, ನೀವು ಹೇಳಿದ್ ನಾವು ನಂಬುತ್ತೀವಿ, ಗಂಗಾ ಸ್ನಾನ ಹೆಂಗೆ ಮಾಡ್ಬೇಕು ಅಂತ ಕೇಳ್ತಾರೆ. ಗಂಗಾ ಸ್ನಾನ ಕೂಡ ಆಗ್ತದ, ನೀವು ಒಂದು ವಾರ ಇಲ್ಲೇ ಇರ್ಬೇಕು ಅಂದ್ರೆ ನಾನು ಎಲ್ಲ ವ್ಯವಸ್ಥೆ ಮಾಡ್ತೀನಿ, ಊಟದ ವ್ಯವಸ್ಥೆ ಮಾಡ್ತೀನಿ, ಇಲ್ಲೇ ಇರ್ರಿ ನೀವು. ಒಂದು ವಾರ ಆದ್ಮೇಲೆ ಇವತ್ತು ಶುಕ್ರವಾರದ ಮತ್ತೆ ಶುಕ್ರವಾರ ದಿನ ಗಂಗಾ ಬರ್ತಾಳೆ ಇಲ್ಲಿ, ಭಾಗೀರಥಿ ಬರ್ತಾಳ, ಅಲ್ಲೇ ಸ್ನಾನ ಮಾಡಿ ನೀವು ಅಂತ. ಅವ್ರಿಗೆ ಆಶ್ಚರ್ಯ ಆಗ್ತದೆ, ಹೆಂಗೆ ದಾಸರು ಹಿಂಗೆ ಹೇಳ್ತಾರ ಅಂತ ಹೇಳಿ. ಆ ನಾಲ್ಕು ಅವರು ಶುಕ್ರವಾರ ಅಂದ್ರೆ ಒಂದ್ ಎರಡು ದಿನ ಮುಂಚೆ ಆಕಿ ರಾಣಿಗೆ ಹೇಳಿ ಕಳಿಸ್ತಾರೆ, ಹಿಂಗ ಭಾಗೀರಥಿ ಬರ್ತಾಳ, ನೂರ ಎಂಟು ಮಂದಿ ಈ ಮುತ್ತೈದೆಯರಿಗೆ ಮೊರದ ಬಾಣ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಬರ್ರಿ ಅಂತ ಅಂತಾರೆ.
ಹ್ಮ್ ಹ್ಮ್
ಎದಕ್ಕಂದ್ರೆ ಭಾಗೀರಥಿ ಬಂದ್ರೆ ಮೊರದ ಬಾಣ ಕೊಡೋ ಸಂಪ್ರದಾಯ ನಮ್ಮಲ್ಲಿ ಅದ, ಸುಹಾಸಿನಿಗಳು ಮೊರದ ಬಾಣ ಕೊಡೋದು. ಅದಕ್ಕೆ ಆಕಿ ಗದ್ವಾಲಂಚ ಸೀರೆ ಆ ಕಾಲದಾಗನೇ ಫೇಮಸ್, ಇನ್ನೂರು ವರ್ಷ ಕೆಳಗನೆ ಗದ್ವಾಲಂಚ ಸೀರೆ ಫೇಮಸ್. ಎಲ್ಲ ತಗೊಂಡು ಇನ್ನು ನೂರ ಎಂಟು ಮಂದಿಗೆ ಬೇಕಾದಷ್ಟು ಎಲ್ಲ ಮೊರದ ಬಾಗಣ ತಗೊಂಡು ಆಕೆ ಮನ್ ಬಾಜಾ ಭಜಂತ್ಲಿಂತ ಎಲ್ಲ ಬರ್ತಾಳ. ಆಕೆ ಒಂದು ಸಾವಿರ ಮಂದಿ ಇದಕ್ಕೆ ಹಿಂದ ಬಂದ ಮೂಲಕ ಶುಕ್ರವಾರ ಅವತ್ತು ಮುಂಜಾನೆ ಎಲ್ಲ ಎಲ್ಲ ತುಳಸಿ ಗುಡಿ ಎಲ್ಲ ಸ್ವಚ್ಛ ಸ್ವಚ್ಛ ಮಾಡಿಸಿ ತೋರಣಗಳು ಕಟ್ಟಿ ಎಲ್ಲ ಅಲಂಕಾರ ಮಾಡಿ ಅವ್ರು ಸ್ನಾನ ಮಾಡಿ ಸಂಧ್ಯಾ ಸ್ನಾನ ಸಂಧಾನ ಮುಗಿಸ್ಕೊಂಡು ಗರ್ಭಗುಡಿ ಪ್ರವೇಶ ಮಾಡಿ ಬಾಗಿಲು ಮುಚ್ಕೊಂತ ಶೇಷದಾಸ ಹಾಕೊಂಡು ಏನು ಪ್ರಾರ್ಥನೆ ಮಾಡೋರು ಭಗವಂತನ ಗೊತ್ತಿಲ್ಲ. ಅವ್ರು ಅರ್ಜುನಾಂಶರು. ಆ ಕಾಲನಾಗೆ ಕುರುಕ್ಷೇತ್ರ ಯುದ್ಧದಾಗೆ ಅರ್ಜುನ ಈತಾಗ ಭೀಷ್ಮಾಚಾರಿಗೆ ಗಂಗಾನ ತರಿಸಿ ನೀರು ಕುಡಿಸಿದವರು.
ಭೀಷ್ಮಾಚಾರ್ಯ.
ಅದಕ್ಕೆ ಅವ್ರು ಪ್ರಾರ್ಥನೆ ಮಾಡ್ತಲೇ ಅದು ಪಾದಲ್ಲಿಂತ ವಿಷ್ಣು ಪಾದಲ್ಲಿಂತ ಜಲ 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 ನೀರು ಬರ್ಲಿಕ್ಕೆ ಶುರು ಆಯ್ತು. ಗರ್ಭಗುಡಿ ತುಂಬಿಡ್ತು ನೀರು ಬಂದು ತುಂಬಿ ಹೊರಗೆ ಬಂದ್ಬಿಟ್ಟ ನೀರು, ಹೊರಗೆ ಇಲ್ಲಿ ಟೊಂಕ ತನಕ ನೀರು ಬಂದ್ಬಿಡ್ತು.
ಹ್ಮ್.
ಎಲ್ಲ ಎಲ್ಲರೂ ಆಶ್ಚರ್ಯ ಹೋಗ್ಬಿಟ್ಟಾರೆ. ಸಾವಿರಾರು ಗಟ್ಟಲೆ ಬಂದು ನೋಡಿ ಅದನ್ನ ಪವಾಡ ನೋಡಿ ಬಹಳ ಆಶ್ಚರ್ಯ ಹೋಗ್ಯಾರ ಇವರು. ಸ್ವಾಮಿ ಇದು ಆಚ ದಾಸರು ಅದಕ್ಕೆ ಎಲ್ಲ ಮತ್ತು ಹೂವು ಹೂವು ಏರಿಸಿ ಇದು ಫಲ ಸಮರ್ಪಣೆ ಮಾಡಿ ಆರತಿ ಮಂಗಳಾರತಿ ಮಾಡಿಬಿಟ್ಟು ಎಲ್ಲರೂ ನೀರು ಪ್ರೋಕ್ಷಣೆ ಮಾಡ್ಯಾರ.
ದಾಸ್ ದಾಸ್.
ನಾವು ತಾವು ಸ್ನಾನ ಮಾಡ್ಯಾರ, ಎಲ್ಲ ಸ್ನಾನ ಮಾಡ್ಯಾರ. ಅದ್ರಾಗ ಮಾಡಿದ ನಾಲ್ಕು ಎಲ್ಲ ತಂಬಿಗಳು ಕುಳಿ ಕೊಕ್ಕಗಳು ಜಿಂಜಿಗಳು ತುಂಬ್ಕೊಂಡಾರ.
ಹ್ಮ್.
ಗಂಗಾ ಅಂತ ಹೇಳಿ.
ಊಟಕ್ಕೆ ನಡೀನ ಊಟ ಟೈಮ್ ಆಯ್ತು ಅಂತ ಊಟಕ್ಕೆ ಹೋಗೋಣ.
ಗಂಗಾ.
ಎಲ್ಲರಿದು ಅದೃಶ್ಯ ಆಗ್ತದೆ, ಅವೆಲ್ಲ ಎಲ್ಲರ ನೀರಿನ ಅದೃಶ್ಯ ಆಯ್ತು. ಇವ್ರು ಮಾತ್ರ ಹಿಂದೆ ಅಂದ್ರು ಫೋಟೋ ಹೊಡಿ ತಕ್ಕೋಬೇಕಾದ್ರೆ ಮೂರು ಹತ್ತು ತೋರಿಸ್ತೀನಿ.
ಹಾ. ಹಾ.
ಆ ಗಿಂಡ್ಯಾಗ ತುಂಬ್ಕೊಂಡು ಬಂದಾರ.
ಓ.
ಅದೇನ ಏನಂತ ಕೇಳ್ಬೇಕಂತ ಮಾಡಿದ್ದಾರೆ, ಏನದ ರೀ ಗುಂಡಿ ಅಂತ.
ಇದೇನು ಇಲ್ಲ ತೋರಿಸ್ತೀನಿ ನಾನು.
ಅದು ತಾಮ್ರ ಗುಂಡಿ ಅಲ್ರಿ ಅದು?
ಹ್ಞೂ ಅದು ಗಿಂಡ್ಯಾಗ ನೀರನ್ನ ಇದು ತೊಗೊಂಡ್ಬಂದು ಇದು ಪ್ರತಿಷ್ಠಾ ಮಾಡೋ ಮುಂದೆ ಅದೇ ನೀರ್ಲಿಂತ ಅಭಿಷೇಕ ಮಾಡ್ಯಾರ ಅಂತ ನಮ್ಮ ಹಿರಿಯರು ಹೇಳ್ತಾರೆ.
ಹ್ಮ್.
ಅದೇ ನೀರ್ಲಿಂತ ಗಂಗಾನೇ ಅಂತ ಅಲ್ಲಿಂದ ಬಂದು ಗಂಗಾ ಪಾದಲಿಂತ ವಿಷ್ಣು ಪಾದಂತೆ ಬಂದ್ರ ಅಲ್ಲಿಂದ ಮಾಡ್ಯಾರ ನೀರ್ನ. ಇಲ್ಲಿ ಮಗನ ಮೊಮ್ಮಗನ ಮುಂಜಿ ಮಾಡ್ಯಾರ ಆ ಕಾಲದಾಗೆ. ಹಾಗೆ ಇದು ಪ್ರತಿಷ್ಠಾ ಮಾಡ್ಯಾರ. ಅಂದರೆ ನೂರ ನಲ್ವತ್ತು ವರ್ಷ ಆಯ್ತು ಈಗ ಪ್ರತಿಷ್ಠೆ ಮಾಡಿ.
ಹ್ಮ್ ಹ್ಮ್.
ಇದು ಇದ್ರ ಚರಿತ್ರೆ. ನಾವಿಲ್ಲಿ ಗೀತಾ ಜಯಂತಿ ಮಾಡ್ತೀವಿ.
ಹಾ.
ನೀವು.